ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ಗುರುವಾರದ ವ್ಲಾಗ್ ಆ್ಯಂಡ್ ಗುರುವಾರದ ವ್ಲಾಗನ್ನು ನಾನು ಸ್ವಲ್ಪ ಲೇಟಾಗಿಯೇ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಕ್ಷಮೆ ಇರಲಿ. ಆ್ಯಂಡ್ ನೋಡಿ, ಆದ್ಯ ಕೂಡ ಇಲ್ಲಿ ಹೊರಗಡೆ ಆಟ ಆಡ್ತಾ ಇದ್ದಾಳೆ. ಜಸ್ಟ್ ಸ್ಕೂಲಿಂದ ಬಂದ್ಲವಳು. ಆ್ಯಂಡ್ ಇಲ್ಲಿ ಎದುರುಗಿನ ಮನೆಯವರು ಈ ಥರ ಗಿಡಗಳನ್ನೆಲ್ಲ ಹಚ್ಚಿದ್ದಾರೆ, ತುಂಬಾ ಚೆನ್ನಾಗಿ ಬೆಳೆಸ್ತಾ ಇದ್ರು. ಸೊ ಅದನ್ನೇ ನೋಡ್ತಾ ಇದ್ದೆ, ಹಾಗೆ ವಿಡಿಯೋನೂ ಮಾಡೋಣ ಅಂಥೇಳಿ ಮಾಡಿದೆ. ಸೊ ನಮ್ಮ ಮನೇಲಿ ನೋಡಿ, ಈ ಗಿಡನ ನಾವು ಕಡ್ದಿದ್ವಿ. ಸೊ ಇವಾಗ ಮತ್ತೆ ಚಿಗುರ್ಕೊಂಡು ಇಷ್ಟೆಲ್ಲ ಹೂ ಬಿಡ್ತಾ ಇದೆ ಈಗ. ಸೊ ಇವಾಗ ನಮಗೆ ಪೂಜೆಗೆ ಹೂವಂತೂ ಸಿಕ್ಕಾಪಟ್ಟೆ ಸಿಗ್ತಾ ಇದ್ದಾವೆ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿ ಪೂಜೆ ಮಾಡುವ ವಿಧಿ ವಿಧಾನಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. Because ನನಗೆ ಎಷ್ಟು ತಿಳಿದಿದೆಯೋ ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಯಾರೆಲ್ಲ ಹೊಸದಾಗಿ ಈ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಳ್ತಿದ್ದಾರೋ, ಸೊ ಅವ್ರಿಗೂ ಹೆಲ್ಪ್ ಆಗಲಿ ಅನ್ನೋ ದೃಷ್ಟಿಯಿಂದ ನಾನು ಈ ಮಾಹಿತಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಮಾರ್ಗಶಿರ ಮಾಸದಲ್ಲಿ ಮೊದಲನೆಯ ಗುರುವಾರ ಈ ಒಂದು ವ್ರತನ ಹಿಡಿಬೇಕು. ಸೊ ಮೊದಲನೇ ಒಂದು ಗುರುವಾರ ವ್ರತವನ್ನು ಹಿಡಿದು ನಾಲ್ಕು ಗುರುವಾರ ಅಥವಾ ಒಂದೊಂದು ಸತಿ ಐದು ಗುರುವಾರ ಕೂಡ ಬರುತ್ತೆ. ಸೊ ಆ ರೀತಿ ಐದು ಗುರುವಾರ ಅಥವಾ ನಾಲ್ಕು ಗುರುವಾರ ಪೂಜೆಯನ್ನು ಹಾಕಬೇಕು. ನಂತರದಲ್ಲಿ ಈ ಪೂಜೆಯನ್ನು ಯಾರು ಸಂಕಲ್ಪದಿಂದ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೋ, ಸೊ ಅವರು ಉಪವಾಸ ಇರಬೇಕು. ಅಂದರೆ ಒಂದು ಹೊತ್ತು ಫರಾಳ್ ಏನಾದರೂ ತಿಂದು ಇನ್ನೊಂದು ಹೊತ್ತಲ್ಲಿ ಊಟ ಮಾಡಬಹುದು. ಸೊ ಮಾರ್ನಿಂಗಲ್ಲಿ ಅಥವಾ ಈವ್ನಿಂಗಲ್ಲಿ ಈ ಪೂಜೆಯನ್ನು ಮಾಡಬಹುದು. ಹೆಚ್ಚಾಗಿ ಈವ್ನಿಂಗಲ್ಲೇ ಈ ಪೂಜೆಯನ್ನು ಮಾಡ್ತಾರೆ. ಲಕ್ಷ್ಮಿ ಫೋಟೋ ಮುಂದೆ ಒಂದು ಕಳಸ ಇಟ್ಟು ಆ ಕಳಸದಲ್ಲಿ ನೀರನ್ನು ತುಂಬಿ ನಂತರ ಅದರಲ್ಲಿ ಒಂದು ರೂಪಾಯಿ ಕಾಯಿನು ಮತ್ತು ಒಂದು ಅಡಿಕೆ ಮತ್ತು ಒಂದೇ ಮುತ್ತನ್ನು ಕೂಡ ಹಾಕಬೇಕು. ಅಂದರೆ ಸರಗಳಲ್ಲೆಲ್ಲ ಇರುತ್ತಲ್ಲ ಮುತ್ತು, ಆ ಮುತ್ತನ್ನು ಹಾಕಬೇಕು. ನಂತರ ಅದರಲ್ಲಿ ಗಿಡದ ಕೊಂಬೆಗಳನ್ನು ಹಾಕಬೇಕು. ಹಣ್ಣುಗಳ ಗಿಡದ ಕೊಂಬೆಗಳನ್ನು ಮಾತ್ರ ಅಲ್ಲಿ ಹಾಕಬೇಕು. ಸೊ ಐದು ರೀತಿಯ ಹಣ್ಣುಗಳ ಕೊಂಬೆಯನ್ನು, ಚಿಕ್ಕ ಚಿಕ್ಕ ಕೊಂಬೆಯನ್ನು ಅದರಲ್ಲಿ ಹಾಕಬೇಕು. ನಂತರ ಅದರ ಮೇಲೆ ಒಂದು ತೆಂಗಿನಕಾಯಿಯನ್ನು ಇಟ್ಟು ಅದನ್ನು ಪೂಜೆ ಮಾಡಬೇಕು, ಅರಿಶಿನ ಕುಂಕುಮ ಎಲ್ಲ ಹಾಕಿ. ನಂತರ ನೋಡಿ, ಈ ಥರ ದೇವಿ ಮುಖ ಇದ್ದರೆ ಓಕೆ, ಇಲ್ಲ ಅಂದರೆ ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಹಚ್ಚಿ ಅದನ್ನೇ ದೇವಿ ಅಂತ ಪೂಜೆ ಮಾಡಬೇಕು. ಸೊ ನಂತರ ಒಂದು ಬ್ಲೌಸ್ ಪೀಸನ್ನು ಹಾಸಿಬಿಟ್ಟು ಎರಡೆಲೆ ಮತ್ತು ಒಂದು ಬಾಳೆಹಣ್ಣು, ಒಂದು ಅಡಿಕೆ, ಒಂದು ಬಾದಾಮು ಅಥವಾ ಒಂದು ಹೂವು, ಈ ಥರ ಐದು ಅಥವಾ ಏಳು ಪದಾರ್ಥಗಳಿಂದ ಉಡಿಯನ್ನು ತುಂಬಬೇಕು. ಈ ಥರ ಐದು ಉಡಿಯನ್ನು ಅಲ್ಲಿ ತುಂಬಬೇಕು.
ಸೊ ನಾನು ಇಲ್ಲಿ ಉಡಿ ತುಂಬಿರೋದನ್ನು ನೀವು ವಿಡಿಯೋದಲ್ಲಿ ನೋಡಬಹುದು. ಆ್ಯಂಡ್ ಲಕ್ಷ್ಮಿಗೆ ಒಂದು ತಾಳಿ ಸರನು ಹಾಕಬೇಕು, ಅದೇ ರೀತಿ ಹೂವಿನ ಈ ಥರ ಮಾಲೆ ಕೂಡ ಹಾಕಬೇಕು. ಆ್ಯಂಡ್ ಅದೇ ರೀತಿ ನೈವೇದ್ಯನ ಇಲ್ಲಿ ಎರಡು ನೈವೇದ್ಯನ ತೆಗಿಬೇಕು. Because ಒಂದು ನೈವೇದ್ಯ ಲಕ್ಷ್ಮೀ ದೇವಿಗಾದರೆ ಇನ್ನೊಂದು ನೈವೇದ್ಯ ಆಕಳಿಗೆ ಕೊಡಬೇಕು, ಅಂದರೆ ಗೋಮಾತಾಗೆ ಕೊಡಬೇಕು. ಸೊ ಪೂಜೆ ಎಲ್ಲ ಆದಮೇಲೆ ಆ ನೈವೇದ್ಯನ ಒಯ್ದು ಗೋಮಾತಾಗೆ ಕೊಡಬೇಕು. ಆ್ಯಂಡ್ ನಂತರ ಈಗ ನೋಡಿ, ನಾನಿಲ್ಲಿ ಒಂದು ಪುಸ್ತಕ ತೋರಿಸ್ತಾ ಇದ್ದೀನಿ ನಿಮಗೆ, ಶ್ರೀ ಗುರುವಾರ ಲಕ್ಷ್ಮೀ ವ್ರತದ್ದು. ಸೊ ಪೂಜಾ ವಿಧಿವಿಧಾನ ಆ್ಯಂಡ್ ಅದೇ ರೀತಿ ಕಥೆ ಕೂಡ ಇದರೊಳಗಿರುತ್ತೆ. ಸೊ ಆ ಕಥೆನ ಇಲ್ಲಿ ನಾವು ಓದಬೇಕಾಗುತ್ತೆ. ಸೊ ಒಟ್ಟು ಎರಡು ಕಥೆ ಇರುತ್ತೆ ಇದರಲ್ಲಿ. ಸೊ ಎರಡು ಕಥೆಗಳನ್ನು ಕಂಪ್ಲೀಟಾಗಿ ಇಲ್ಲಿ ಓದಿ ಮುಗಿಸ್ಬೇಕು. ಮುಗಿಸಿದ ನಂತರ ಆರತಿ ಮತ್ತು ಕರ್ಪೂರ ಬೆಳಗಬೇಕು. ಅದಾದಮೇಲೆ ಕಾಯಿಯನ್ನು ಒಡಿಬೇಕು. ಸೊ ಇದೆಲ್ಲ ಕಾಮನ್ ಆಗಿ ಎಲ್ರಿಗೂ ಗೊತ್ತೇ ಇರುತ್ತೆ. ನಂತರ ಒಂದು ಐದು ಜನಕ್ಕೆ ಅಥವಾ ಎರಡು ಜನಕ್ಕೆ ಮುತ್ತೈದೆಯರಿಗೆ ಉಡಿಯನ್ನು ತುಂಬಬೇಕು. ಎಲೆ, ಬಾಳೆಹಣ್ಣು ಮತ್ತು ಒಂದು ಈ ಥರ ಐದು ಪದಾರ್ಥಗಳಿಂದ ಉಡಿಯನ್ನು ತುಂಬಬೇಕು. ಸೊ ಕೊನೆಯ ವಾರ ಇರುತ್ತಲ್ಲ ಗುರುವಾರ, ಆ ದಿನವೂ ಇದೇ ಥರ ಪೂಜೆ ಮಾಡಿ ಲಕ್ಷ್ಮಿಗೆ ಹೊಸ ಸೀರೆಯನ್ನು ಉಡಿಸ್ಬೇಕಾಗತ್ತೆ. ಅದಾದಮೇಲೆ ಮುತ್ತೈದೆಯರಿಗೆ ಊಟ ಕೂಡ ಮಾಡಿಸ್ಬೇಕು. ಅಂದ್ಕೊಂಡವರು ಊಟ ಮಾಡಿಸ್ಬಹುದು, ಇಲ್ಲಾಂದರೆ ಉಡಿ ಅಷ್ಟೇ ತುಂಬಿ ಬಿಡಬಹುದು. ಸೊ ನೋಡಿ, ಇವಾಗ ನಂದು ಪೂಜೆ ಆಯಿತು. ಇವಾಗ ನೈವೇದ್ಯ ತೋರಿಸ್ತಾ ಇದ್ದೀನಿ. ಸೊ ನೈವೇದ್ಯ ತೋರಿಸಿ ನಂತರ ಮಂಗಳಾರತಿಯನ್ನೆಲ್ಲ ಮಾಡಿ ಅದಾದಮೇಲೆ ಸೊ ಈ ರೀತಿಯಾಗಿದೆ ನೋಡಿ ಈ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ವ್ರತದ ವಿಧಾನ. ಸೊ ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರೋ, ಈ ವರ್ಷ ಅಂತೂ ಹೋಯಿತು, ನೆಕ್ಸ್ಟ್ ವರ್ಷದಿಂದನಾದರೂ ಸಂಕಲ್ಪದಿಂದ ಹಿಡಿದು ಪೂಜೆಯನ್ನು ಮಾಡಬಹುದು. ಆ್ಯಂಡ್ ಈ ಪೂಜೆಯಿಂದ ಆಗುವ ಲಾಭಗಳೇನು ಅಂತ ಕೂಡ ತಾವು ಕೇಳಬಹುದು. ಸೊ ಅದಕ್ಕೆ ನನಗೆ ತಿಳಿದ ಮಟ್ಟಿಗೆ ನಾನು ನಿಮ್ಮ ಜೊತೆಗೆ ಹೇಳ್ತೀನಿ. ಸೊ ಈ ಒಂದು ಪೂಜೆಯ ಮಹತ್ವ ಏನಂದರೆ, ಇದನ್ನು ಕುಂತಿ ಕೃಷ್ಣ ಸಂವಾದದಲ್ಲಿ ಕುಂತಿದೇವಿ ಶ್ರೀಕೃಷ್ಣನಿಗೆ ಕೇಳ್ತಾಳಂತೆ, ಶ್ರೀಕೃಷ್ಣ ಪರಮಾತ್ಮನೇ, ಈ ಭೂಲೋಕದಲ್ಲಿ ಸುಖ ಶಾಂತಿ ಸಮೃದ್ಧಿಯಿಂದ ಬದುಕಬೇಕಾದ್ರೆ ಸ್ತ್ರೀಯರು ಮಾಡಬೇಕಾದಂಥ ಒಂದು ಶ್ರೇಷ್ಠ ವ್ರತ ಯಾವುದು ಅಂತ ಕೇಳ್ತಾಳೆ. ಆವಾಗ ಶ್ರೀಕೃಷ್ಣ ಪರಮಾತ್ಮ, ಮಾರ್ಗಶಿರ ಮಾಸದಲ್ಲಿ ಶ್ರೀ ಮಹಾಲಕ್ಷ್ಮಿ ವ್ರತ ಒಂದಿದೆ. ಸೊ ಆ ವ್ರತವನ್ನು ಮುತ್ತೈದೆಯಾದಂತಹ ಸಾಂಸಾರಿಕ ಸುಖವನ್ನು ಬಯಸುವಂತಹ ಸ್ತ್ರೀಯರು ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಸೊ ಈ ಒಂದು ವ್ರತ ಅವ್ರಿಗೋಸ್ಕರ ಇದೆ ಅಂತ ಹೇಳ್ತಾನಂತೆ. ಸೊ ಅವಾಗಿಂದ ಭೂಲೋಕದಲ್ಲಿ ಈ ವ್ರತವನ್ನು ಮಾಡ್ತಾರೆ. ಸೊ ಈ ವ್ರತ ಸಾಂಸಾರಿಕ ಸುಖ ಶಾಂತಿ ಸಮೃದ್ಧಿ ಬಯಸುವ ಪ್ರತಿಯೊಂದು ಸ್ತ್ರೀಯನ್ನು ಮನೆಯಲ್ಲಿ ಹಾಕಬೇಕು ಅಂತ ಹೇಳ್ತಾರೆ. ಹಾಗಾದರೆ ಈ ಪೂಜೆ ಹಾಕೋದ್ರಿಂದ ನಮ್ಮ ಅನುಭವ ಕೂಡ ನಾ ಇಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ.
ನಾವು ಚಿಕ್ಕವರಿದ್ದಾಗ ಅಮ್ಮ ಈ ಪೂಜೆ ಹಾಕ್ತಿದ್ರಂತೆ. ಬಟ್ ಆವಾಗ ಎಷ್ಟು ನಮಗೆ ಕಷ್ಟ ಇತ್ತಂದರೆ ಅಮ್ಮ ಮಣ್ಣಿನ ದೀಪದಲ್ಲಿ ಪೂಜೆ ಹಾಕಿ ನಂತರ ಕಂಟಿನ್ಯೂ ಒಂದು ವರ್ಷವೂ ಬಿಡದೆ ಹಾಗೆ ಹಾಕ್ತಾ ಬಂದ್ರಂತೆ.
ಸೊ
ಇವಾಗ ಒಂದು ರೀತಿಯ ನೆಮ್ಮದಿಯ ಜೀವನವನ್ನು ನಮ್ಮ ಮನೆಯಲ್ಲಿ ನಾವು ಕಂಡುಕೊಂಡಿದ್ದೀವಿ. ಸೊ ಅದರ ಪ್ರತಿಫಲ ನಾವು ಪೂಜೆ ಹಾಕಿದ್ದೇ ಪ್ರತಿಫಲ ಅಂತ ಹೇಳ್ಬೋದು. ಸೊ ಇವತ್ತಿನ ಒಂದು ಮಾಹಿತಿ ತಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದನ್ನು ಖಂಡಿತವಾಗಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಏನಾದರೂ ಸ್ವಲ್ಪ ತಪ್ಪು ತಡೆ ಅನಿಸಿದರೆ ಪ್ಲೀಸ್ ಕ್ಷಮಿಸಿ. ಆ್ಯಂಡ್ ಇವತ್ತಿನ ಒಂದು ವಿಡಿಯೋ ತಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಆ್ಯಂಡ್ ಅದೇ ರೀತಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಆ್ಯಂಡ್ ಆ ಲಕ್ಷ್ಮೀ ದೇವಿ ತಮಗೂ ಕೂಡ ಎಲ್ಲದನ್ನು ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ. ಆ್ಯಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.